ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಶಿವಮೊಗ್ಗ ಜಿಲ್ಲೆಯ ವಿವಿಧೆಡೆ ಎಟಿಎಂಗಳಲ್ಲಿ ಹಣ ಬಿಡಿಸಲು ಬರುತ್ತಿದ್ದ ಜನರನ್ನು ವಂಚಿಸುವ ಜಾಲವನ್ನು ಮತ್ತು ಸಾಗರ ನಗರೇಶ್ವರ ದೇವಸ್ಥಾನದಲ್ಲಿ ದೇವರ ಬಂಗಾರವನ್ನು ಕದ್ದಿದ್ದ ಇಬ್ಬರು ಅಂತಾರಾಜ್ಯ ಕಳ್ಳರನ್ನು ಸಾಗರಪೇಟೆ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಸಾಗರ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯ್ಕ್ ತಿಳಿಸಿದ್ದಾರೆ. ಬಂಧಿತರಿಂದ ಸುಮಾರು ಆರು ಲಕ್ಷ ಮೌಲ್ಯದ ಹಣ ಮತ್ತು ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಹರಿಯಾಣ ರಾಜ್ಯದ ಜೋಗಿಂದಾರ್, ಮುಖೇಶ್ ಬಂಧಿತರು. ಶಿಕಾರಿಪುರ ತಾಲೂಕಿನ ಶಿರಾಳಕೊಪ್ಪದಲ್ಲಿ ಜನರಿಂದ ಎಟಿಎಂ ಪಿನ್ ಮಾಹಿತಿ ಪಡೆದು ಸುಮಾರು ಒಂದು ಲಕ್ಷ ನಗದು ಡ್ರಾ ಮಾಡಿಕೊಂಡಿರುತ್ತಾರೆ ಮತ್ತು ಸಾಗರ ನಗರದ ನಗರೇಶ್ವರ ದೇವಸ್ಥಾನದಲ್ಲಿ ಎರಡು ಲಕ್ಷ ಮೌಲ್ಯದ ದೇವರ ಆಭರಣ ಕದ್ದಿದ್ದು, ಕೃತ್ಯಕ್ಕೆ ಬಳಸಿದ ಮೂರು ಲಕ್ಷದ ಮೌಲ್ಯದ ಬೈಕ್ ವಶಪಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಪ್ರಕರಣವನ್ನು ಭೇದಿಸುವ ತಂಡದಲ್ಲಿ ನಿರೀಕ್ಷಕರಾದ ಪುಲ್ಲಯ್ಯ ರಾಥೋಡ್, ಸಂತೋಷ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಯಲ್ಲಪ್ಪ ಹಿರೇಗಣ್ಣನವರ, ಹೊಳೆಬಸಪ್ಪ ಹೋಳಿ, ಸಿಬ್ಬಂದಿಗಳಾದ ಸನಾವುಲ್ಲಾ, ವಿಕಾಸ್, ವಿಶ್ವನಾಥ್, ಕೃಷ್ಣಮೂರ್ತಿ, ಮೆಹಬೂಬ್ ಮುಂತಾದವರಿದ್ದರು.
ಇದರಲ್ಲಿ ನಾವು ಕೆಲವೊಂದು ಗಮನಿಸ್ತಾ ಇದ್ವಿ, ಕೇವಲ ಬೈಕ್ ರೈಡರ್ ಮಾತ್ರ ಮ- ಸಾಮಾನ್ಯವಾಗಿ ಮೈನರ್ಗಳು ವೆಹಿಕಲ್ ಹಿಡಿತಾ ಇದ್ದೀವಿ. ಈಗ ನಮ್ದು ಈ ಬಟ್ಟೆ ತಯಾರಿಕಾ ಕಂಪನಿ ಇದೆಯಲ್ಲ, ಅಲ್ಲಿ ಮೊನ್ನೆ ಒಂದು ಮೀಟಿಂಗ್ ಮಾಡಿ ಅಲ್ಲಿನೂ ಸಲ ಕೆಲವೊಂದು ಮ್ಯಾಕ್ಸಿ ಕ್ಯಾಬು, ಟೆಂಪೋದವರೆಲ್ಲ ಮೈನರು ವೆಹಿಕಲ್ ಓಡಿಸ್ತಾ ಇರುವಂತ ಮಾಹಿತಿ ಬಂದು ಅಲ್ಲಿ ನಿರ್ದಾಕ್ಷಿಣ್ಯವಾಗಿ ಹೇಳಿ ಬಂದಿನಿ, ಗಾಡಿ ಸೀಸ್ ಆಗ್ತದೆ ಅಂತ ಹೇಳಿ. ಕೆಲವು ಆಟೋ ರಿಕ್ಷಾದಲ್ಲಿ ಮೈನರ್ ಹುಡುಗರು ಲೈಸೆನ್ಸ್ ಇದ್ದಿದ್ರು ಅಥವಾ ಹದಿನೆಂಟು ವರ್ಷಕ್ಕಿಂತ ಒಳಗಿನವರು ವಾಹನ ಚಲಾಯಿಸ್ತಾ ಇದಾರೆ ಅಂತ ಮಾಹಿತಿ ಬಂದಿದೆ. ಆಟೋ ಚಾಲಕರು ಈಗಾಗಲೇ ನಮ್ಮ ಇನ್ಸ್ಪೆಕ್ಟರ್ಗಳಿಗೆ, ಪಿ ಎಸ್ ಐಗಳಿಗೆ ಕಡ್ಡಾಯವಾಗಿ ಅವರು ಯೂನಿಫಾರ್ಮ್ ನಲ್ಲಿ ಇರಲೇಬೇಕು ಆಸ್ ಎ ಲೈಸೆನ್ಸ್ ತಗೊಂಡವನು. ಎರಡನೇದು, ಇನ್- ಇನ್- ಅದೊಂದೇ ಅಲ್ಲ, ಮೈನರ್ಗಳು ಏನಾದ್ರೂ ಹೊಡೆದಿದ್ರೆ ಆ ವೆಹಿಕಲ್ ಸೀಸ್ ಆಗ್ತದೆ. ಸೊ ಅವನು ಏನಾದ್ರೂ ಮೈನರ್ ಯೂನಿಫಾರ್ಮ್ ಹಾಕೊಂಡಿದ್ರೆ ಗೊತ್ತಾಗ್ತದೆ ಅವನು ಡ್ರೈವರ್ ಹೌದಲ್ಲ ಅಂತ. ಕೆಲವೊಂದ್ಸರಿ ಇಮಿಡಿಯೇಟ್ ಡ್ರೈವರ್ ಚೇಂಜ್ ಮಾಡ್ತಾ ಇರ್ತಾರೆ. ಅದಕ್ಕಾಗಿ ಈಗ ಎರಡು ತರ ಕಡ್ಡಾಯ ಮಾಡಿದ್ದೀನಿ. ಮತ್ತೆ ಆಟೋ ಯೂನಿಯನ್ ಅಂಡ್ ಚಾಲಕರಲ್ಲಿ ನನ್ನ ವಿನಂತಿ ಏನಂತ ಹೇಳಿದ್ರೆ, ಯೂನಿಯನ್ದವರು ಪೊಲೀಸರ ಸಹಕಾರ ಬೇಕಾಗಿದ್ರೆ ಯಾವುದೇ ಕಂಡೀಷನ್ ದಲ್ಲಿ ಈ ರೀತಿ ಅಪರಾಧ ಆಗುವುದನ್ನು ಅವರು ತಡೆಯಬೇಕು, ಅದು ಕರ್ತವ್ಯ ಆಗಿದೆ. ಯೂನಿಯನ್ ಮುಖಾಂತರ ಪ್ರತಿಯೊಂದು ಆಟೋದವರಿಗೂ ಮಾಹಿತಿ ಕೊಟ್ಟು ಆ ಈ ರೀತಿ ಕ್ರಮ ಆಗಬಾರ್ದು ಅಂದ್ರೆ, ಇಲ್ಲಾಂದ್ರೆ ನಾವು ಇನ್ನು ಹೆಚ್ಚಿನ ನಿರ್ದಾಕ್ಷಿಣ್ಯ ಕ್ರಮಕ್ಕೆ ಒಳಪಡಿಸಬೇಕಾಗ್ತದೆ. ಹ್ಮ್, ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಪಬ್ಲಿಕ್ ಸೇಫ್ಟಿ ಆಕ್ಟ್ ಪ್ರಕಾರ ಎಲ್ಲಾ ಸಾರ್ವಜನಿಕ ಸ್ಥಳಗಳಿರ್ಬೋದು ಅಥವಾ ಅಂಗಡಿಕಾರ ಇರ್ಬೋದು, ಕಡ್ಡಾಯವಾಗಿ ನೂರು ಜನ ಅಂಗಡಿಗೆ ಬರ್ತಾರೆ ಅಂತ ಹೇಳಿದ್ರೆ ಒಂದು ಅಥವಾ ಎರಡು ಸಿ ಸಿ ಕ್ಯಾಮೆರಾ ಹಾಕ್ಲೇಬೇಕಂತ ಇದೆ. ಸಾವಿರ ಗಟ್ಟಲೆ ಬಂದ್ರೆ ಹತ್ತು ಕ್ಯಾಮೆರಾ ತನಕ ಅವರು ಇನ್ಸ್ಟಾಲ್ ಮಾಡಬೇಕಾಗ್ತದೆ. ನಾವು ಅವ್ರಿಗೆ ಏನು ಸೂಚನೆ ಕೊಟ್ಟಿದ್ದೇವೆ ಅಂದ್ರೆ, ಅವ್ರ ಸೇಫ್ಟಿ, ಸಾರ್ವಜನಿಕ ಸೇಫ್ಟಿ ಎಲ್ಲಕ್ಕಿಂತ ಪಬ್ಲಿಕ್ ಸೇಫ್ಟಿ ಪ್ರಕಾರ ಆಕ್ಟ್ ಪ್ರಕಾರ ಹಾಕ್ಬೇಕಂತ ಹೇಳಿ ಸಾಕಷ್ಟು ಕಡೆ ಹಾಕಿದ್ದೀವಿ. ಆದ್ರೂ ಸಹ ಅವರು ಹಾಕದಂತ ಇದು ಜಿಯೋ ಟ್ಯಾಗಿಂಗ್ ಗೊತ್ತಾಗ್ತದೆ. ಯಾರೇ ಸಾರ್ವಜನಿಕರು ಸಿ ಸಿ ಕ್ಯಾಮೆರಾ ಹಾಕಿದ್ರೆ ದಯವಿಟ್ಟು ನಮಗೆ ಮಾಹಿತಿನ ಕೊಡಿ. ನಾವು ಜಿಯೋ ಟ್ಯಾಗಿಂಗ್ ಮಾಡೋದ್ರಿಂದ ನಮ್ಗದ ಮುಂದಿನ ದಿನದಲ್ಲಿ ಕ್ಯಾಮೆರಾಗಳ ಮುಖಾಂತರ ಅಪರಾಧಿಯನ್ನ ತಕ್ಷಣದಲ್ಲಿ ಹಿಡಿಲಿಕ್ಕೆ ಸಹಾಯ ಆಗ್ತದೆ. ಕೆಲವೊಂದ್ಸರಿ ಏನಾಗ್ತದೆ, ನಾವು ಅಪರಾಧ ನಡೆದ ಸ್ಥಳದ ಹತ್ರ ಹೋಗಿ ಯಾರ ಮನೇಲಿ ಜಿ ಪಿ ಎಸ್ ಇದೆ ಅಂತ, ಸಾರಿ, ಸಿ ಸಿ ಕ್ಯಾಮೆರಾ ಹುಡುಕ ತನಕ ಟೈಮ್ ವೇಸ್ಟ್ ಆಗ್ತದೆ. ಬಟ್ ನನ್ನ ಆಫೀಸಲ್ಲಿ ನನ್ಗೆ ಗೊತ್ತಾಗ್ತದೆ ಯಾವ ಅಲ್ಲಿ ಆ ರೋಡ್ ಅಲ್ಲಿ ಎಷ್ಟು ಕಡೆ ಕ್ಯಾಮೆರಾ ಇದೆ ಅನ್ನೋದನ್ನ ಇಲ್ಲಿಂದ ಐಡೆಂಟಿಫೈ ಮಾಡಿ ಇಮಿಡಿಯೇಟ್ ಆಗಿ ಮಾಡ್ಲಿಕ್ಕೆ ಆಗ್ತದೆ ಒಂದು. ಈಗಾಗಲೇ ಇನ್ನೊಂದು, ನಾವು ನಗರಸಭೆ ಮತ್ತೆ ನಮ್ಮ ಎ ಸಿ ಸರ್ ಈಗಾಗಲೇ ರಿಕ್ವೆಸ್ಟ್ ಮಾಡಿದೀವಿ. ಈಗ ರಿಪೇರಿ ಕೆಲವೊಂದು ನಡೀತಾ ಇದೆ. ಸ್ವಲ್ಪ ಏನು ರಸ್ತೆ ಇದರಿಂದೆಲ್ಲ ಸ್ವಲ್ಪ ಡಿಲೇ ಆಗಿತ್ತು. ಮೊನ್ನೆ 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 ಶಾಸಕರು ಸಹ ಇದಕ್ಕೆ ಮುತುವರ್ಜಿ ವಹಿಸಿ ಕ್ಯಾಮ್ರಾ ಇನ್ಸ್ಟಾಲ್ ಮಾಡಲಿಕ್ಕೆ ಮತ್ತೆ ಇದಕ್ಕೆ ಹೇಳಿದ್ದಾರೆ. ಈ ಕೆಲವೊಂದು ಆಗ್ತಾ ಇದೆ. ಇನ್ನೂ ಕೆಲವೊಂದು ಸ್ಥಳಗಳು, ಮುಖ್ಯವಾಗಿ ಮೀನ್ ಮಾರುಕಟ್ಟೆ ಹತ್ರ ಮತ್ತೆ ಕೆಲವೊಂದು ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಬೇಕಂತ ನಾವು ಹೇಳಿದ್ದೀವಿ. ಸಿಸಿ ಕ್ಯಾಮೆರಾನ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಇನ್ಸ್ಟಾಲ್ ಮಾಡ್ತೀವಿ. ಅದ್ರ ಜೊತೆ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಂತ ಮೊದಲೇ ಹೇಳಿದನಲ್ಲ, ಒಂದೊಮ್ಮೆ ಯಾರಾದ್ರೂ ನಾವು ಕೊಟ್ಟ ನಿರ್ದೇಶನಕ್ಕೆ ಅವರು ತಪ್ಪಿ ಕ್ಯಾಮೆರಾಗಳನ್ನು ಅಥವಾ ಏನ್ ಸೇಫ್ಟಿ ಇನ್ಸ್ಟ್ರೂಮೆಂಟ್ ಅನ್ನು ಹಾಕದೇ ಇದ್ರೆ ಅವ್ರ ಮೇಲೆ ಕ್ರಮ ಆಗ್ತದೆ. ಫಸ್ಟ್ ಅಫೆನ್ಸ್ ಐದು ಸಾವಿರ, ನಂತರ ಹತ್ತು ಸಾವಿರ, ನಂತರದಲ್ಲಿ ಅವರ ಅಂಗಡಿಗಳನ್ನ ಬಂದ್ ಮಾಡುವಂತ ಅಧಿಕಾರ ಪೊಲೀಸ್ ಇಲಾಖೆಗೆ ಇದೆ. ಸಾಗರದಲ್ಲಿ ದೇವಸ್ಥಾನದಲ್ಲಿ ಆಗಾಗ ಕಳುವಾಗ್ತಾ ಇತ್ತು. ದೇವಸ್ಥಾನದಲ್ಲಿ ಏನಾಗ್ತಿತ್ತು, ಪೂಜಾರಿಗಳೇನಾದ್ರೂ ಸ್ವಲ್ಪ ಹೊರಗಡೆ ಹೋಗಿದ್ರೆ ದೇವಿ ದೇವಿಯ ಮೇಲಿದ್ದಂತ ತಾಳಿ, ಸುಮಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ತಾಳಿಯನ್ನ ಕಳುವು ಮಾಡುವಂತದ್ದಾಗ್ತಿತ್ತು. ಇತ್ತೀಚೆಗೆ ಒಂದು ನಾಲ್ಕೈದು ತಿಂಗಳ ಹಿಂದೆ ಜೈನ ಮಂದಿರದಲ್ಲಿ ಒಂದು ಕಳವಾಗಿತ್ತು. ಅದೇ ರೀತಿಯಾಗಿ ಒಂದು ನಾಲ್ಕೈದು ಹಿ- ದಿವಸದ ಹಿಂದೆ ನಗರೇಶ್ವರ ದೇವಸ್ಥಾನದಲ್ಲಿ ಒಂದು ಕಳವಾಗಿತ್ತು. ಈ ಆ ಪ್ರಕರಣವನ್ನು ಈಗಾಗಲೇ ನಮ್ಮ ತಂಡದವರು ಪತ್ತೆ ಹಚ್ಚಿದ್ರು. ಈಗಲೂ ಸಹ ಈ ಪ್ರಕರಣವನ್ನು ಪತ್ತೆ ಹಚ್ಚಿ ಒಬ್ಬನೇ ಆರೋಪಿ, ಸುಮಾರು ನಾಲ್ಕು ಸಾರಿ ಈ ದೇವಸ್ಥಾನದ ಕಳುವು ಪ್ರಕರಣಗಳಲ್ಲಿ ಭಾಗಿಯಾದಂತಹ ಆರೋಪಿಯನ್ನ ಆ ದಸ್ತಗಿರಿ ಮಾಡಿದ್ದಾರೆ. ಅವರಿಗೆ ಸಂಪೂರ್ಣವಾಗಿ ಈ ತಾಳಿಯನ್ನ ಈಗಾಗಲೇ ವಶಪಡಿಸಿಕೊಂಡಿದ್ದಾರೆ, ತಾವು ನೋಡ್ತಾ ಇದ್ದೀರಾ. ಆ ಇದೇ ರೀತಿಯಾಗಿ ಸುಮಾರು ಇದ್ರದ್ದೆಲ್ಲ ಬೆಲೆ ಸೇರಿ ಸುಮಾರು ಎರಡು ಲಕ್ಷ ರೂಪಾಯಿ ಬೆಲೆ ಬಾಳುವಂತ ತಾಳಿಯನ್ನು ಸಹ ವಶಪಡಿಸಿಕೊಳ್ಳಲಾಗಿದೆ. ಟೋಟಲ್ ಐದು ಲಕ್ಷ ರೂಪಾಯಿಯ ವ್ಯಾಲ್ಯೂಯಬಲ್ ಪ್ರಾಪರ್ಟೀಸ್ ಅನ್ನು ಈಗಾಗಲೇ ಕಳ್ಳರಿಂದ ವಶಪಡಿಸಿಕೊಳ್ಳಲಾಗಿದೆ. ಆದ್ರೆ ನಾವು ಸಾರ್ವಜನಿಕ ಈಗಾಗಲೇ ಸಾಕಷ್ಟು ಸೂಚನೆಯನ್ನ ಕೊಟ್ಟಿದ್ದೀವಿ. ನೀವು ಮನೆಯನ್ನ ಕಾ ಬಿಟ್ಟೋಗ್ಬೇಕಿದ್ರೆ, ಲಾಕ್ ಮಾಡ್ಬೇಕಿದ್ರೆ ದೊಡ್ಡ ದೊಡ್ಡ ಲಾಕ್ ಗಳನ್ನ ಮನೆಗೆ ಹಾಕಿ ಹೋಗ್ತೀರಾ, ಅದೇ ಕಳ್ಳರಿಗೆ ಒಂದು ಆಹ್ವಾನ ಆಗಿರ್ತದೆ. ಅಥವಾ ದೇವಸ್ಥಾನಗಳಲ್ಲಿ ಗೋಲ್ಡ್ ಅನ್ನು ಹಾಕಿರ್ತೀರಾ, ಆ ಗೋಲ್ಡ್ ಹಾಕಿ ಎಲ್ಲ ಹೋಗಿರ್ತೀರಾ. ಮೂರನೇದು, ಮಹಿಳೆಯರು ಏನ್ ಮಾಡ್ತಾರೆ, ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯಕ್ರಮ ಇದೆ, ಸಮಾರಂಭ ಇದೆ ಅಂದ್ರೆ ಕುತ್ತಿಗೆ ಬಂಗಾರ ಹಾಕೊಂಡು ಬಂದಿರ್ತಾರ, ಅದನ್ನ ಸಾಮಾನ್ಯವಾಗಿ ಸ್ನ್ಯಾಚ್ ಮಾಡುವಂತ ಚಾನ್ಸಸ್ ಬಹಳ ನಡೀತಾ ಇದೆ. ಇದು ಸಾರ್ವಜನಿಕರು ದಯವಿಟ್ಟು ಕಾಳಜಿ ತಗೊಳ್ಬೇಕು. ಪೊಲೀಸ್ ಇಲಾಖೆ ಎಷ್ಟೇ ಪ್ರಯತ್ನ ಮಾಡಿದ್ರು ಸಹ ಸಂಪೂರ್ಣವಾಗಿ ಕಳ್ಳರನ್ನ ಹಿಡಿಲಿಕ್ಕೆ ಕಷ್ಟ ಆಗ್ತದೆ ಅಥವಾ ಡಿಲೇ ಆಗ್ತದೆ. ಇದು ಉದಾಹರಣೆಗೆ ಇವರು ಹರಿಯಾಣ ರಾಜ್ಯಕ್ಕೆ ಸಂಬಂಧಪಟ್ಟರಾದ್ರಿಂದ ಅಲ್ಲಿ ಹೋಗಿ ಕರ್ಕೊಬರೋದೆಲ್ಲ ಬಹಳಷ್ಟು ಕಷ್ಟ. ಕರ್ಕೊಬಂದ್ರು ಸಹ ಸಂಪೂರ್ಣ ರಿಕವರಿ ಆಗ್ತಾ ಇಲ್ಲ. ಇದನ್ನು ನಾವು ಸಾರ್ವಜನಿಕರ ಗಮನಕ್ಕೆ ತರ್ತಾ ಇದ್ದೀವಿ. ಈ ಒಂದು ಈ ಅಂ- ಕಳೆದ ಒಂದು ತಿಂಗಳಿನಿಂದ ನಮ್ಮ ಸಾಗರ ನಗರ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರು, ಮುಖ್ಯವಾಗಿ ನಮ್ಮ ಕುಲ ಇರ್ಬೋದು ಮತ್ತೆ ಪಿ ಎಸ್ ಐ ಯಲ್ಲಪ್ಪರವರ ಒಂದು ನಾಯಕತ್ವದಲ್ಲಿ ಅವರದಾದಂತಹ ಒಂದು ಕ್ರೈಮ್ ಟೀಮ್ ಮುಖಾಂತರ ಆ, ಅತಿ ಪ್ರಮುಖವಾದಂತಹ ಪ್ರಕರಣವನ್ನ ಪತ್ತೆ ಹಚ್ಚಿದ್ದಾರೆ. ಮುಖ್ಯವಾಗಿ ಎ ಟಿ ಎಂ ಫ್ರಾಡ್.
ಆ, ಸಾಮಾನ್ಯವಾಗಿ ಮುಗ್ಧ ಜನರು, ವಯಸ್ಸಾದವರು, ಅಥವಾ ಹೆಣ್ಮಕ್ಳು ಎ ಟಿ ಎಂ ಒಳಗೋದಾವಾಗ ಎ ಟಿ ಎಂ ಅವ್ರು ಒಳಗಿದ್ದಾಗ ಅವ್ರ ಹಿಂದ್ಗಡೆನೆ ಹೋದಂತ ಅಪರಿಚಿತರು ಏನ್ ಮಾಡ್ತಾ ಇದ್ರು, ಅವರ ಎ ಟಿ ಎಂ ಪಿನ್ ಹಾಕ್ತಾ ಇರೋ ಪಿನ್ ನೋಡ್ಕೊಂಡು ನಂತರದಲ್ಲಿ ಹೊರಗೆ ಬರ್ತಾ ಇರ್ಬೇಕಿದ್ರೆ, ಹಣ ಕ್ಯಾಶ್ ಡ್ರಾ ಮಾಡಿ ಬರ್ಬೇಕಿದ್ರೆ, ನಿಮ್ದು ಸ್ಕ್ರೀನ್ ಆಫ್ ಆಗಿಲ್ಲ, ಸ್ಕ್ರೀನ್ ಆಫ್ ಮಾಡ್ಕೊಂಡು ಹೋಗಿ, ಇಲ್ಲ ಅಂದ್ರೆ ನಿಮ್ಮ ಹಣ ಯಾರಾದ್ರೂ ತಗೊಂಡು ಹೋಗ್ತಾರೆ ಅಂತ ಹೇಳಿ ಅವರಿಗೆ ದಿಕ್ ತಪ್ಪಿಸಿ, ಇಲ್ಲ ಸ್ಕ್ರೀನ್ ಆಫ್ ಆಗ್ತಾ ಇಲ್ಲ, ನಾ ಮಾಡ್ಕೊಡ್ತೇನೆ ಅಂತ ಹೇಳಿ ಅವರು ಕಾರ್ಡನ್ನ ತಗೊಂಡು ತಕ್ಷಣದಲ್ಲಿ ಅವ್ರ ಹತ್ರ ಎಂಟರಿಂದ ಹತ್ತು ಬೇರೆ ಕಾರ್ಡ್ಗಳು ಇರ್ತದೆ ಅದೇ ಕಲರ್ದು, ಆ ಕಾರ್ಡನ್ನು ಅವ್ರಿಗೆ ಎಕ್ಸ್ಚೇಂಜ್ ಮಾಡಿ ಇವರ ಮೂಲ ಕಾರ್ಡನ್ನ ತಗೊಂಡು ಹೋಗ್ತಾ ಇದ್ದಂತ ಒಂದು ಗ್ಯಾಂಗ್ ಇದು. ಇದು ಉತ್ತರ ಪ್ರದೇಶದ ಹರಿಯಾಣ ರಾಜ್ಯದ ಇಬ್ಬರು ಕುಖ್ಯಾತ ಈ ಅಪರಾಧಿಗಳನ್ನ ನಮ್ಮ ತಂಡದವರು ಬಂಧಿಸಿದ್ದಾರೆ. ಆ ತಂಡದವರು ಬಂಧಿಸಿ ಇವರಿಂದ ಒಂದು ಕಾರ್ಗಲ್ ಠಾಣೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ, ಮತ್ತೆ ಇನ್ನೊಂದು ಶಿರಾಳಕೊಪ್ಪ ಠಾಣೆಗೆ ಸಂಬಂಧಪಟ್ಟಂತೆ ಎರಡು ಪ್ರಕರಣಗಳನ್ನ ಪತ್ತೆ ಹಚ್ಚಿ ಸುಮಾರು ಒಂದು ಲಕ್ಷ ರೂಪಾಯಿಯ ಹಣವನ್ನು ಮತ್ತೆ ಒಂದು ಎರಡು ಲಕ್ಷ ರೂಪಾಯಿನ ಬೈಕ್ ಅನ್ನು ಸಹ ಅವರಿಂದ ಜಪ್ತಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ಗಮನಿಸಬೇಕಾದದ್ದು ಅಂತ ಹೇಳಿದ್ರೆ, ಅಕ್ಟೋಬರ್ ತಿಂಗಳಲ್ಲಿ ಸುಮಾರು ಐದಾರು ತಿಂಗಳ ಹಿಂದೆ ಆದದ್ರಿಂದ ಸಾಕಷ್ಟು ಹಣ ಖರ್ಚು ಮಾಡಿದ್ರು. ಆದ್ರೆ ಅದೇ ಹಣದಿಂದ ಬೈಕ್ ಅನ್ನು ಪರ್ಚೇಸ್ ಮಾಡಿದ್ದಾರೆ ಅನ್ನುವಂತ ಕಾರಣದಿಂದ ಬೈಕ್ ಅನ್ನು ಸರಿ ನಾವು ಜಪ್ತಿ ಮಾಡ್ಕೊಂಡಿದ್ದೀವಿ. ಟೋಟಲ್ ಆಗಿ ಸುಮಾರು ಮೂರು ಲಕ್ಷ ರೂಪಾಯಿಯ ಮೌಲ್ಯದ ಆ, ವಸ್ತುಗಳನ್ನು ಅವರಿಂದ ವಶಪಡಿಸಿಕೊಳ್ಳಲಾಗಿದೆ. ಒಂದು ಸಾರ್ವಜನಿಕರು ನಾನು ವಿನಂತಿ ಏನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇತ್ತೀಚೆಗೆ ನಮ್ದು ಸೈಬರ್ ಕ್ರೈಮ್ ರಿಲೇಟೆಡ್ ಸಾಕಷ್ಟು ಅಪರಾಧಗಳಾಗ್ತಾ ಇದೆ. ನಾವು ಸಹ ಸಾಕಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀವಿ. ಆದ್ರೆ ಎ ಟಿ ಎಂ ಒಳಗಡೆ ಬಂದ್ಕೊಂಡು ಈ ರೀತಿ ಫ್ರಾಡ್ ಮಾಡ್ತಾ ಇರುವುದು ಸಾರ್ವಜನಿಕರು ದಯವಿಟ್ಟು ಗಮನಿಸಿ. ಆ, ಯಾರೇ ಎ ಟಿ ಎಂ ನೀವು ಒಳಗೆ ಹಣ ಡ್ರಾ ಮಾಡಬೇಕಿದ್ರೆ ಯಾರೇ ಮೂರನೇ ವ್ಯಕ್ತಿ ಬಂದ್ರೆ ದಯವಿಟ್ಟು ಅವರಿಗೆ ಬರಬೇಡ ಅಂತ ಹೇಳ್ಬೇಕು, ಇಲ್ಲ ನೀವು ಕಂಪ್ಲೇಂಟ್ ಮಾಡಬೇಕು. ಎರಡನೇ ಅಂತವ್ರು ಬಂದು ನಿಂತ್ಕೊಂಡಿದ್ರೆ ಫೋಟೋ ತಗೊಳ್ಳುವಂತದ್ದು ಮಾಡಿ. ಯಾವುದೇ ಕಂಡೀಷನ್ ನಿಮ್ಮ ಕಾರ್ಡ್ ಅನ್ನು ಅವ್ರ ಕೈಲಿ ಕೊಡಬಾರ್ದು, ಮತ್ತೆ ನಿಮ್ ಎ ಟಿ ಎಂ ಪಿನ್ ಹಾಕ್ಬೇಕಿದ್ರೆ ಪಿನ್ ಅನ್ನ ಕೊಡ್ಬೇಕು ಕೊಡಬಾರ್ದು ಅನ್ನುವಂತ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಮಿಥುನ್ ಕುಮಾರ್ ಸರ್ ಅವರು ಮತ್ತೆ ಅಡಿಷನಲ್ ಎಸ್ ಪಿ ಸರ್ ಎಲ್ಲ ಶ್ಲಾಘಿಸಿ, ನಾನು ಸಹ ಶ್ಲಾಘಿಸಿದ್ದೀನಿ ಮತ್ತೆ ಇವರಿಗೆ ಬಹುಮಾನವನ್ನ ಘೋಷಿಸಿದ್ದೀವಿ. ಆ, ನಮ್ಮ ಈ ತಂಡದ ಸದಸ್ಯರು ನಮ್ಮ ತಮ್ಮ ಹಿಂದೆ ಇದ್ದಾರೆ. ಈಗ ಈ ತಂಡದವರೇ ಆದಷ್ಟು ಮುತುವರ್ಜಿ ವಹಿಸಿ ಈ ಪ್ರಕರಣಗಳ ಪತ್ತೆ ಹಚ್ಚಿದ್ದಾರೆ. ಗ್ರಾಮಾಂತರ ಮತ್ತು ನಗರ ಠಾಣೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಅತಿ ಹೆಚ್ಚಿನ ಪ್ರಕರಣವನ್ನ ಪತ್ತೆ ಹಚ್ಚಿದ್ದಾರೆ. ಮತ್ತೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾಗರ ಉಪವಿಭಾಗ ಈ ವರ್ಷದಲ್ಲಿ ಅತಿ ಹೆಚ್ಚಿನ ಪ್ರಕರಣವನ್ನು ಹತ್ತಿಸಿದಂತ ಒಂದು ಉಪವಿಭಾಗ ಅನ್ನುವ ಕುರಿತಾಗಿ ನಮ್ಮ ಪೊಲೀಸ್ ಅಧೀಕ್ಷಕರು ಈಗಾಗಲೇ ಶ್ಲಾಘಿಸಿದ್ದಾರೆ. ಇವೆಲ್ಲದಕ್ಕೂ ನಮ್ಮ ಏನು ನುರಿತ ಕ್ರೈಮ್ ಸಿಬ್ಬಂದಿಗಳೇ ಸಂಪೂರ್ಣವಾಗಿ ಆ, ಜವಾಬ್ದಾರರಾಗಿಂತ ಅವ್ರದ್ದೇ ಆ, ಇದೆ, ನಮ್ದೇನು ಇರುವುದಿಲ್ಲ. ಅಧಿಕಾರಿಗಳಿಗಿಂತ ಹೆಚ್ಚಾಗಿ ಅವ್ರದ್ದೇ ಕಾರ್ಯ ಇರ್ತದೆ. ಸೊ ಅವರಿಗೆ ಈ ಕುರಿತಾಗಿ ವಿಶೇಷವಾದ ಬಹುಮಾನವನ್ನ ಮತ್ತೆ ನಮ್ಮ ಎಸ್ ಪಿ ಸರ್ ಮುಖಾಂತರ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.